ನಮಸ್ಕಾರ ವೀಕ್ಷಕ ಬಂಧುಗಳಿಗೆ, ನಾನು ಬಿ ಎನ್ ಗಣೇಶ್. Nelamugilu ಚಾನಲ್ ನೋಡ್ತಿರೋ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು. ವೀಕ್ಷಕರೇ, ಮತ್ತೆ ಮಂಡ್ಯಕ್ಕೆ ಬಂದಿದ್ದೀವಿ. ಏನೋ ಮಂಡ್ಯದ ನಂಟು. ಇಲ್ಲಿ ಇನ್ನೊಬ್ಬರು ವಿಶೇಷ ವ್ಯಕ್ತಿ ಈ ಸಂಚಿಕೆಯಲ್ಲಿ ಬರ್ತಾ ಇದ್ದಾರೆ. ಅವರ ಸಿನಿಮಾ ಯಾನದ ಬಗ್ಗೆ, ಅವರ ಅನುಭವಗಳ ಬಗ್ಗೆ, ಕಲಾವಿದರ ಬಗ್ಗೆ, ತಂತ್ರಜ್ಞರ ಬಗ್ಗೆ, ನಿರ್ಮಾಕ ನಿರ್ಮಾಪಕರ ಬಗ್ಗೆ, ಸಾಕಷ್ಟು ಕನ್ನಡ ಚಿತ್ರರಂಗದ ಹಲವಾರು ಏಳು ಬೀಳುಗಳು, ಅದರ ಗ್ರಾಫು ಆದಷ್ಟು ಡೀಟೇಲಾಗಿ ನಮ್ಮ ಜೊತೆ ಮಾತಾಡಲಿಕ್ಕೆ ಬಂದಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಹಾಗೂ ನಾನು ವೈಯಕ್ತಿಕವಾಗಿ ಅವರಿಗೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಈಗ ನಾನು ಮಂಡ್ಯದ ಗುತ್ತಲು ರಸ್ತೆಯಲ್ಲಿರ್ತಕ್ಕಂತಹ ಚೌಡೇಶ್ವರಿ ದೇವಸ್ಥಾನದ ಪ್ರಾಂಗಣದಲ್ಲಿದ್ದೀನಿ. ಈ ಪ್ರಾಂಗಣದ ಪಕ್ಕದ್ದು ಮನೆಯವ್ರದ್ದು. ಮೊದಲು ಚೌಡೇಶ್ವರಿ ದೇವರ ಅನುಗ್ರಹ ಆಗಲಿ ಅಂಥೇಳಿ ಅವ್ರನ್ನ ಇಲ್ಲೇ ಕರೆಸಿದ್ದೀನಿ. ಅವ್ರನ್ನ ನಿಮ್ಮೆಲ್ಲರ ಪರವಾಗಿ ಮತ್ತು ನಾನು ವೈಯಕ್ತಿಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ವೀಕ್ಷಕರ ಪರವಾಗಿ ಹಾಗೂ ನಾನು ವೈಯಕ್ತಿಕವಾಗಿ ಆನಂದ್ ಪಿ ರಾಜ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಆನಂದ್ ಪಿ ರಾಜ್ ಅವರು ನಮಸ್ಕಾರ.
ನಮಸ್ಕಾರ
ಸರ್. ದೊಡ್ಡ ಮನಸ್ಸು ಮಾಡಿ ನನಗೊಂದು ಸಂದರ್ಶನಕ್ಕೆ ಅವಕಾಶ ಮಾಡಿಕೊಟ್ರಿ. ನಿಮ್ಮ ಊರಿಗೆ ಬಂದಿದ್ದೀನಿ. ಕಳೆದ ವಾರ ಬಂದು ಮಾತಾಡ್ಸ್ಕೊಂಡು ಹೋಗಿದ್ದೆ. ಇಪ್ಪತ್ತಾರು ಸಿನಿಮಾಗಳ ನಿರ್ದೇಶನ ನಿಮ್ಮದು, ಸಾಕಷ್ಟು ಅನುಭವಗಳಿವೆ. ದೊಡ್ಡ ದೊಡ್ಡ ನಟರ ಜೊತೆ ಕೆಲಸ ಮಾಡಿದಿರಿ, ನೀವು ದೊಡ್ಡ ನಿರ್ದೇಶಕರಾಗಿ ಹೆಸರು ಮಾಡಿದ್ದೀರಿ, ನಿರ್ಮಾಪಕರ ಜೊತೆ ಕೆಲಸ ಮಾಡಿದ್ದೀರಿ. ಕನ್ನಡ ಚಿತ್ರರಂಗದ ಒಂದು ಎರಡು ಮೂರು ದಶಕಗಳ ಕಾಲ ನಿಮ್ಮ ಒಡನಾಟ ಇದೆ. ಅವೆಲ್ಲವನ್ನು ನಮ್ಮ ವೀಕ್ಷಕರ ಪರವಾಗಿ ನೀವು ಕಾರ್ಯಕ್ರಮದಲ್ಲಿ ಎಲ್ಲ ಒಂದು ಆದಷ್ಟು ಚಿತ್ರರಂಗದ ಆಗುಹೋಗುಗಳ ಬಗ್ಗೆ, ನಿಮ್ಮ ಕೆಲಸದ ಬಗ್ಗೆ ಎಲ್ಲ ಡೀಟೇಲಾಗಿ ತಿಳಿಸ್ಕೊಟ್ರೆ ನಮ್ಮ ವೀಕ್ಷಕರಿಗೆ ತುಂಬ ನಿಮ್ಮ ಬಗ್ಗೆ ತಿಳ್ಕೊಂಡಂಗಾಗತ್ತೆ, ಖುಷಿಯಾಗತ್ತೆ ಅಂತ ಅವ್ರ ಪರವಾಗಿ ಇನ್ನೊಮ್ಮೆ ನಿಮಗೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ನಮಸ್ಕಾರ ಸರ್.
ಖಂಡಿತ.
ಆನಂದ್ ಪಿ ರಾಜ್ ಅವರು. ವೀಕ್ಷಕರೇ, ಆನಂದ್ ಪಿ ರಾಜ್ ಅವರ ಬಗ್ಗೆ ಒಂದು ಸಣ್ಣ ಪರಿಚಯ. ಸುಮಾರು ಇಪ್ಪತ್ತಾರು ಸಿನಿಮಾಗಳು, Gajanur Gandu, I P S Agni, I P S Ragini, ಹೀಗೆ ಆಮೇಲೆ ಪೊಲೀಸ್ ಸ್ಟೋರಿ ತ್ರೀ, ಇದು ಪ್ರಮುಖವಾದ ಚಿತ್ರಗಳು ಎಲ್ಲವೂ. ಇದ್ರ ಜೊತೆಗೆ ಕೋಟಿ ಚೆನ್ನಯ್ಯ ಅಂತ ಒಂದು ತುಳು ಸಿನಿಮಾ, ಅದಕ್ಕೆ ನ್ಯಾಷನಲ್ ಅವಾರ್ಡ್ ಬಂದಿದೆ. ಅದೆಲ್ಲದರ ಬಗ್ಗೆ ಮಾತಾಡ್ತಾ ಹೋಗೋಣ. ಚಾಮರಾಜನಗರ ಜಿಲ್ಲೆ ಇವ್ರದ್ದು ತವರೂರು, ಹುಟ್ಟಿದೂರು. ಅವರ ಹುಟ್ಟು, ಬಾಲ್ಯ, ಅವರ ನಿರ್ದೇಶನದಲ್ಲಿ ಏನೇನು ಕೆಲಸ ಮಾಡಿದ್ರು, ಯಾರ್ಯಾರ ಜೊತೆ ಅವರು ಒಡನಾಟ ಇತ್ತು, ಎಲ್ಲವನ್ನು ವಿವರವಾಗಿ ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ನಮ್ಮ ಆನಂದ್ ಪಿ ರಾಜು ಅವರ ಬಾಲ್ಯವನ್ನು ಚಾಮರಾಜನಗರದ ಜಿಲ್ಲೆಯಿಂದ ಶುರು ಮಾಡ್ತಾ ಹೋಗೋಣ. ಅವ್ರು ಯಾವ ಊರು, ಏನು ಎತ್ತ, ಅದನ್ನೆಲ್ಲ ಹೇಳ್ತಾ ಹೋಗ್ತಾರೆ. ನನಗೆ ಹೇಳಿದ್ದಾರೆ ಅವರು ಮ್ಯಾಗ್ಲುಂಡಿ ಅಂತೇಳಿ ಒಂದು, ನೋಡಿ ಎಷ್ಟು ಚೆನ್ನಾಗಿದೆ ಮ್ಯಾಗ್ಲುಂಡಿ ಅನ್ನೋದು, ಅದ್ರ ಬಗ್ಗೆ ಎಲ್ಲ ತಿಳ್ಕೊ ತಿಳಿಸ್ಕೊಡ್ತಾರೆ, ಕೇಳ್ತಾ ಹೋಗೋಣ. ಆನಂದ್ ಸರ್, ನೀವು ನನಗೆ ಕಳ್ಸಲ ಬಂದು ಹೇಳಿದ್ರಿ ಮ್ಯಾಗ್ಲುಂಡಿ ಅವರು ನೀವು ಅಂತ.
ಸರ್
ನಾನೇನು ಅಂದ್ಕೊಂಡೆ, ಮಂಡ್ಯದವರು ನೀವು ಇಲ್ಲೇ ವಾಸ ಇದ್ದೀರಲ್ಲ, ಮಂಡ್ಯದ ಗಂಡು ಅಂದ್ಕೊಂಡೆ. ಅಲ್ಲ, ಗಾಜನೂರು ಗಂಡು ಅಂದರೆ ಅದು ಸಿನಿಮಾ ಶುರು ಮಾಡಿದ್ರಿ, ಶಿವರಾಜ್ ಕುಮಾರ್ದು ಮೊದಲನೇ ಸಿನಿಮಾ. ಈಗ ಗಾಜನೂರು, ಚಾಮರಾಜನಗರ, ರಾಜ್ಕುಮಾರು, ನೀವು, ಇದೆಲ್ಲದರ ನಡುವೆ ನೀವು ಒಂದು ಮ್ಯಾಗ್ಲುಂಡಿಯಲ್ಲಿ ಜನನ ಆಗತ್ತೆ ನಿಮ್ಮದು. ನಿಮ್ಮ ಅಪ್ಪ ಅಮ್ಮ ಹೇಗೆ, ನೀವು ಪ್ರಾರಂಭದಲ್ಲಿ ನಿಮ್ಮ ವಿದ್ಯಾಭ್ಯಾಸ ಎಲ್ಲ ಎಲ್ಲಿ ಆಯಿತು, ನೀವು ನಿಮ್ಮದು ಯಾವ ಥರದ ಕುಟುಂಬ, ಕೃಷಿಕರ ಏನು, ಅದೆಲ್ಲವನ್ನು ಒಂದು ವಿವರಣೆ ಕೊಡ್ತಾ ಹೋದರೆ ಮ್ಯಾಗ್ಲುಂಡಿಂದ ಶುರು ಮಾಡಿ ಬೆಂಗಳೂರು, ಬೆಂಗಳೂರಿಂದ ಮಂಡ್ಯದವರೆಗೂ ನಿಮ್ಮದೊಂದು ಪ್ರಯಾಣ ಒಂದು ಸುತ್ತು ಬರುತ್ತೇನೋ ಅಂತ.
ನೋಡಿ, ನಾನು ಹಳ್ಳಿಯಿಂದ ಬಂದವನು. ಅದು ಮೇಗ್ಲುಂಡಿ. ನನ್ನ ತಂದೆ ಪುಟ್ಟೇಗೌಡ ಅಂತ, ತಾಯಿ ಲಕ್ಷ್ಮಮ್ಮ ಅಂತ. ನಾವು ಮೂರು ಜನ ಅಣ್ಣ ತಮ್ಮಂದಿರು, ಹಾಗಾಗಿ ಇಬ್ಬರು ಅಕ್ಕದಿರು. ನಾನು ಅಲ್ಲಿ ಓದಿ, ಹೈಸ್ಕೂಲ್ ಓದಿ, ಮಿಡ್ಲ್ ಸ್ಕೂಲ್ ನಾನು ನಂಜನಗೂಡಿಗೆ ಬಂದೆ. ಹಾಗೆ ಮೈಸೂರು ಮೈಸೂರು ಸ್ಟಡಿ ಮಾಡಿದೆ, ಬಿ ಎಸ್ ಸಿ ಮಾಡಿದೆ. ಮಾಡಿದ ಮೇಲೆ
ಹಾಂ, ಮೈಸೂರು ಸ್ಟಡಿ ಮಾಡಿದ್ರಾ?
ಹಾಂ ಮೈಸೂರು ಸ್ಟಡಿ ಮಾಡಿದೆ ಯುವರಾಜ್ ಕಾಲೇಜಲ್ಲಿ. ಅದಾದಮೇಲೆ ನಾವು
ಏನು ಸ್ಟಡಿ ಮಾಡಿದ್ರಿ?
ನಾನು B S C B S C B S ಹೌದು.
B S ಸಿನ ನೀವು ಆವಾಗಲೇ ಬಿ ಎಸ್ ಸಿ ಮಾಡಿಬಿಟ್ಟಿದ್ರಾ? ಹಾಂ
ಆಮೇಲೆ ನಾನು ಬಿ ಎಸ್ ಸಿ ಮಾಡಿ ಊರಿಗೆ ಪುನಃ ಊರಿಗೆ ಹೋದೆ, ಮ್ಯಾಗ್ಲುಂಡಿಗೆ ಹೋದೆ.
ಹಾಂ, ಮ್ಯಾಗ್ಲುಂಡಿಗೆ ಹೋದ್ರಿ. ಏನದು ಮ್ಯಾಗ್ಲುಂಡಿ ಅಂದರೆ ಏನು ಅರ್ಥ?
ಅದು ಮೇಗಲ ಉಂಡಿ, ಮೇಗಲ ಹುಂಡಿ ಹುಂಡಿ
ಹುಂಡಿ. ಓ, ನಮ್ಮ ಸಿದ್ದರಾಮಯ್ಯ ಅವ್ರದ್ದು ಸಿದ್ದರಾಮನ ಹುಂಡಿ ಇದ್ದಂಗೆ.
ಆ ಥರ ಆ ಥರ
ಏನದು ಹುಂಡಿ ಅಂದರೆ ಏನು ಆ್ಯಕ್ಚುಲಿ? ನಮ್ಗೆ ಸ್ವಲ್ಪ ಬೆಂಗಳೂರು ಜನಕ್ಕೆಲ್ಲ ಗೊತ್ತಾಗಲ್ಲ.
ಹುಂಡಿ ಅಂದರೆ ಒಂದು ಗ್ರಾಮ, ಅದು ಗ್ರಾಮ.
ಹಾಂ, ನಮಗೆ ಗೊತ್ತಿರೋ ದೇವಸ್ಥಾನದ ಹುಂಡಿ ಗೊತ್ತು.
ಆ ಬರೀ ಗ್ರಾಮ.
ಹಾಂ ಹಾಂ,
ಹಾಗಾಗಿ ನಾನು ಪುನಃ ಅಲ್ಲೇ ಊರಿಗೆ ಹೋದೆ ಬಿ ಎಸ್ ಸಿ ಮುಗಿಸ್ಕೊಂಡು.
ಎಷ್ಟು ದೊಡ್ಡ ಊರದು ನಿಮ್ಮದು ಮ್ಯಾಗ್ಲುಂಡಿ?
ಒಂದು ಒಂದು ಮುನ್ನೂರು ಮುನ್ನೂರೈವತ್ತು ಮನೆಗಳಿದೆ.
ಹ್ಞೂ
ಅಲ್ಲಿ ನಮ್ಮ ಜಾತಿಯವರು, ಈಡಿಗರು, ಉಪ್ಪಲರು, ಕೊಲಂಬರು ಅಂತಿದ್ದಾರೆ ಅವರು.
ಹ್ಞೂ.
ಇಷ್ಟು ಜನ ಸೇರಿ ಒಂದು ಇನ್ನೂರು ಇನ್ನೂರೈವತ್ತು ಮನೆ ಇರ್ಬೋದು.
ಏನು ಮೂಲ ಕಸುಬಲ್ಲಿ ನಿಮ್ಮದೆಲ್ಲ?
ಅಲ್ಲಿ ಮೂಲಕ ಕಸು ವ್ಯವಸಾಯ ವ್ಯವಸಾಯ.
ವ್ಯವಸಾಯ. ಹ್ಞೂ
ಆದರೆ ನಮ್ಮ ಮೂಲ ಕಸುಬು ವ್ಯವಸಾಯ ಜೊತೆಗೆ ನಮ್ಮ ತಂದೆ ಹೆಂಡ ಮಾರ್ತಿದ್ರು.
ಹ್ಞೂ ಹಾಂ ಹಾಂ ಎಲ್ಲಿ ನಿಮ್ಮ ಮ್ಯಾಗ್ಲುಂಡಿಲಿ?
ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್ ಮೇಲ್ನೂರಲ್ಲ, ಆ ಸುತ್ತ ಹಳ್ಳಿ ಹಳ್ಳಿಗೆಲ್ಲ ಕಾಂಟ್ರಾಕ್ಟ್ ಇವರು.
ಹಾಂ, ಓಕೆ. ಹ್ಞೂ
ಅಲ್ಲಿ ಕತ್ತೆ ತಿಥಿನಲ್ಲಿ ಹೆಂಡ ತುಂಬಿ ಕಳಿಸೋದು ಕತ್ತೆ.
ಹ್ಞೂ
ಅವು ಐದೂರು ಆರುನೂರು ಮಾಡಿದ್ರು ಇವರು ಕಾಂಟ್ರಾಕ್ಟ್.
ಹ್ಞೂ ಹ್ಞೂ
ಹಾಗೆ ಬೆಳಿಗ್ಗೆ ಕತ್ತೆಗಳು, ಆ ಆ ಕತ್ತೆಗಳು ಯಾರು ಗಲ್ಲಿ ಗಲ್ಲಿ ನಿಲ್ಲಿಸಿರು.
ಹ್ಞೂ
ಅವನು ನಾವು ಅದನ್ನ ಸೇರಿಸಿ ನಾನು ಒಟ್ಟಿಗೆ ಬೆಳಿಗ್ಗೆ ಎದ್ದು ಅವತ್ತು ಸೇರಿಸಿ ಒಂದು ಕಡೆ ಸ್ನಾನ ಮಾಡಿ ಸ್ಕೂಲ್ಗೆ ಹೋಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ನನ್ನ ಡ್ಯೂಟಿ.
ಓಹ್, ಕತ್ತೆ ಸ್ನಾನ ಮಾಡಿಸಿದ್ರಿ?
ಕ ಇಲ್ಲ, ನಾನು ನಾನು ಸ್ನಾನ ಮಾಡ್ಕೊಂಡು ಡ್ಯೂಟಿಗೆ ಹೋಗ್ಬೇಕು.
ಹ್ಞೂ ಹ್ಞೂ
ಕತ್ತೆಗಳೆಲ್ಲ ಸೇರಿಸ್ಬಿಟ್ಟು ಅದು ನನ್ನ ಡ್ಯೂಟಿ.
ಹ್ಞೂ
ನಮ್ಮ ಅಪ್ಪನ ಹೇಳಿದ್ದು.
ಓ, ನಿಮಗೆ ಇದು ಸಿನಿಮಾದಲ್ಲಿ ಕಲಾವಿದರನ್ನೆಲ್ಲ ಸೇರಿಸಿ ತಂತ್ರಜ್ಞರೆಲ್ಲ ಸೇರಿಸಿ ಸಿನಿಮಾ ಮಾಡಲಿಕ್ಕೆ, ಡೈರೆಕ್ಷನ್ ಮಾಡಲಿಕ್ಕೆ ತುಂಬ ಉಪಕಾರ ಆಯಿತು.
ಸೊ ಅಲ್ಲಿಂದ ಕೆರೆಹಳ್ಳಿ ಅಂದ್ಬಿಟ್ಟು ನಾನು ಹೈಸ್ಕೂಲ್ ಓದಿದ್ದು, ಕೆರೆಹಳ್ಳಿ.
ಹಾಂ ಹ್ಞೂ ಹ್ಞೂ ಎಷ್ಟು ದೂರ ನಿಮ್ಮ ಮನೆಯಿಂದ ಅದು?
ಅಲ್ಲಿಂದ ಒಂದು ನಾಲ್ಕು ನಾಲ್ಕು ಕಿಲೋಮೀಟ್ರು.
ಬಸ್ಗಳೆಲ್ಲ ಇರಲಿಲ್ಲ ಅನ್ಸುತ್ತೆ ಅವಾಗ.
ನಾನು ಇಲ್ಲ, ನಾನು ಸೈಕಲ್ ಇತ್ತು ನಮ್ಮದು, ಸೈಕಲ್ ಇತ್ತು ನಮ್ಮದು.
ಹ್ಞೂ
ಸೊ ಅಲ್ಲಿ ಹೈಸ್ಕೂಲ್ ಮುಗಿಸ್ದೆ.
ಹ್ಞೂ
ಹೈಸ್ಕೂಲ್ ಮುಗಿಸಿ ಮತ್ತು ಮೈಸೂರಿಗೆ ಬಂದೆ. ಮೈಸೂರು ನಂಜನಗೂಡು, ನಂಜನಗೂಡು ಮುಗಿಸ್ಕೊಂಡು ಪಿ ಯು ಸಿ ಮುಗಿಸ್ಕೊಂಡು ನಂಜನಗೂಡಲ್ಲಿ ಮೈಸೂರಲ್ಲಿ ಪಿ ಎಸ್ ಸಿ ಮುಗಿಸ್ದೆ. ಮುಗಿಸ್ಬಿಟ್ಟು ವಾಪಸ್ ಹೋದೆ ಊರಿಗೆ.
ಹ್ಞೂ
ಹೋಗ್ಬಿಟ್ಟು ಸರಿ ವ್ಯವಸಾಯದ ಮೇಲೆ ಸ್ವಲ್ಪ ಗಮನ ನನಗೆ, ಆಸಕ್ತಿ, ಪ್ರೀತಿ.
ಆಸಕ್ತಿ, ಪ್ರೀತಿ. ಹ್ಞೂ
ವ್ಯವಸಾಯ ವ್ಯವಸಾಯ ಮಾಡೋಕ್ಕಾಗದೆ ನಮ್ಮ ತಂದೆ ನೋಡ್ತಾಯಿದ್ರು.
ಹ್ಞೂ
ನೋಡ್ತಾ ಇದ್ದವರು ಒಂದು ದಿವಸ ಕರೆದ್ರು,
ಹ್ಞೂ
ಏನಪ್ಪ ಅಂದ, ನಿನ್ನ ಓದಿಸಿದ್ದು ವ್ಯವಸಾಯ ಮಾಡ್ಕೊಂಡು ಇಲ್ಲಿರುವಂತಲ್ಲ, ಎಲ್ಲ ಗೌರ್ಮೆಂಟ್ ಕೆಲಸ ಸೇರ್ಕೊ, ನಿನಗೆ ಒಂದು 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 ಅಡಿನೂ ಕೊಡಲ್ಲ ಇಲ್ಲಿ ಜಮೀನು ಅಂದರು.
ಹ್ಞೂ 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 ಹೌದಾ? ಹ್ಞೂ ಹ್ಞೂ
ಭಾಳ ಸ್ಟ್ರಿಕ್ಟಾಗಿ. ಏನು ಅಂತಾರೆ, ಹೌದು ನೀ ಇಲ್ಲಿ ಬೇಡ, ನೀನು ಹೋಗು ಸಿಟಿಗೆ ಹೋಗು, ಏನೋ ಮಾಡು,
ನಿಮ್ಮ ಅಪ್ಪನ ಹೆಸರು ಪುಟ್ಟೇಗೌಡ ಅಲ್ವಾ?
ಪುಟ್ಟೇಗೌಡ.
ಸಿಟ್ಟೇಗೌಡನೇ. ನೀವು ಅವ್ರ ಮಗ ತುಂಬ ನಗ್ತಿ.
ಸೊ ಸೊ ನಾನು ಏನು ಮಾಡೋದು ಅಂದ್ಬಿಟ್ಟು ಯೋಚನೆ ಮಾಡಿ, ನಮ್ಮ ತಾಯಿ ನಮ್ಮ ತಾಯಿ ಒಂಥರ ಒಳ್ಳೆ ಜನ, ಹ್ಞೂ ಪ್ರೀತಿ ಜಾಸ್ತಿ.
ಹಾಂ, ನಿಮ್ಮಲ್ಲಿ ಪ್ರೀತಿ ಜಾಸ್ತಿ.
ಆಮೇಲೆ ಆ ಊರಿಗೆ ಒಂಥರ ಧರ್ಮರಾಜ ಅಂತಾರಲ್ಲ ಆ ಥರ ಧರ್ಮದ ಧರ್ಮ ಕೊಡೋದು.
ಹ್ಞೂ
ಅವ್ರು ಕೇಳಿದಾಗ ಅವ್ರು ಹೇಳಿದ್ರು, ಇಲ್ಲ ಕಣೋ ಹೇಳು ಕರೆಕ್ಟು, ನೀವು ಹೇಳಿದ್ದು ಕರೆಕ್ಟು, ಬ್ಯಾಂಗ್ಳೂರಿಗೆ ಹೋಗು, ಅಲ್ಲಿ ಜಯಕ್ಕ ಅಂತ ಜಯಕ್ಕ ಅಂತ ನಮ್ಮ ಅಕ್ಕ, ಚಿಕ್ಕಪ್ಪನ ಮಗಳು, ಅವ್ರ ಹಸ್ಬೆಂಡು ಕೆ ಬಿನಲ್ಲಿದ್ದರು, ಅಲ್ಲಿ ಉಳ್ಕೋ, ಅಲ್ಲಿ ಕೆಲಸ ಎಲ್ಲರೂ ಮಾಡು ಅಂತಂತ ಹೇಳಿದ್ರು.
ಹ್ಞೂ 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 ಜಯಕ್ ಅವ್ರಿಗೆ ಹ್ಞೂ
ಹೇಳಿ ನಾನು ಆ ಮನೆ ಹೋದೆ, ಉಳ್ಕೊಂಡೆ, ಹೋದೆ, ಒಂದಷ್ಟು ಅದು ಇಲ್ಲಿ ಎಲ್ಲ ಮಾಡಿದೆ. ಆಗ ಬಂಗಾರಪ್ಪ ಸಿ ಎಮ್ಮು ಆಗ ನಮ್ಮನೆ.
ಹ್ಞೂ ಹ್ಞೂ ನಿಮ್ಮವರೇ
ಅವ್ರ ಮನೆಗೆ ಹೋಗೋದು, ದಿವಸ ಹೋಗೋದು, ಈ ಥರ ಈ ಥರ ಅಂತ ಹೇಳೋದು, ಇದು ಮಾಡ್ತಾಯಿದ್ದೆ. ಒಂದ್ಸರಿ ಕರೆದವರು ಕನ್ಸಲ್ಟೆಂಟ್ ಪೇ ಅಂದ್ಬಿಟ್ಟು ಇದರಲ್ಲಿ ವಿಧಾನಸೌಧದಲ್ಲಿ ನನಗೆ ಕೊಟ್ಟರು.
ಹ್ಞೂ ಯಾರಿಗೆ ನಿಮಗೆ? ಹ್ಞೂ
ಅದು ಟೆಂಪ್ರವರಿ ಕನ್ಸಲ್ಟೇಟಿವ್.
ಹ್ಞೂ ಹ್ಞೂ
ಸರಿ ಮಾಡಿದೆ, ಅಲ್ಲಿ ಖುಷಿಯಾಗಿ ಮಾಡಿದೆ. ಆಮೇಲೆ ದೂರ ಆಗ್ತಿತ್ತು ಶಿವನಹಳ್ಳಿಗೆ ನನಗೆ ನಮ್ಮ ಅಕ್ಕನೂರು ನಮ್ಮ ಅಕ್ಕನೂರು ಇಲ್ಲಿಗೆ ಏನು ಮಾಡೋದು ಅಂತ ಯೋಚನೆ ಮಾಡೋಕ್ಕಾದ್ರೆ ನನ್ನ ಸ್ನೇಹಿತ ಹೊತ್ತು ಕಾಂತ ಕಾಂತರಾಜ್ ಅಂದ್ಬಿಟ್ಟು ಬಿದಿರ್ಕೋಟೆನು ಇಲ್ಲೇನೆ ನನ್ನ ಜೊತೆ ಓದ್ತಾಯಿದ್ದ ಮೈಸೂರಲ್ಲಿ.
ಎಲ್ಲಿಂದ ಎಲ್ಲಿಗೆ? ಹಾಂ ಹ್ಞೂ
ಅವನೊಂದು ಸರಿ ಸಿಕ್ಕಿದ, ಏನೋ ಸಂಸಾರ ಈ ಥರ ಪ್ರಾಬ್ಲಮ್ ಕಣೋ, ಈ ಥರ ಹಾಸ್ಟೆಲ್ ಬಂದ್ಬಿಡು. ಅವರ ಹಾಸ್ಟ್ಲು ಜಯದೇವ ಹಾಸ್ಟ್ಲು, ಲಿಂಗಾಯತ ಹಾಸ್ಟ್ಲು. ನಾನು ಒಂದು ವರ್ಷ ಇದ್ದೆ ಸರ್ ಅಲ್ಲಿ ಲಿಂಗಾಯತ ಹಾಸ್ಟ್ಲಲ್ಲಿ. ಇದ್ದು ಅಲ್ಲಿ ಊಟ ಗೀಟ ಮಾಡ್ಕೊಳ್ಳೋದು, ಬರೋದು, ಇದು ಮಾಡೋ, ಡ್ಯೂಟಿಗೆ ಹೋಗೋದು, ಇದು ಮಾಡೋದು. ಅಷ್ಟಕ್ಕೆ ಬಂಗಾರಪ್ಪನಿಗೆ ಚೇಂಜ್ ಆಯಿತು. ಬಂಗಾರಪ್ಪ ಚೇಂಜ್ ಆಗ್ಬಿಟ್ರು,
ಹ್ಞೂ ಮುಖ್ಯಮಂತ್ರಿ ಪದವಿ ಮುಗೀತು, ಹ್ಞೂ
ಹೊರ್ಟಾಯ್ತು. ಸ್ವಲ್ಪ ಕಿರಿಕ್ ಜಾಸ್ತಿ ಆಯಿತು, ಕಿರಿಕ್ ಕಿರಿಕ್ ಅಲ್ಲಿ ಆಫೀಸಲ್ಲಿ ಬಿಟ್ಬಿಟ್ಟೆ.
ಹ್ಞೂ
ಸಿನಿಮಾ ಹುಚ್ಚಿತ್ತಲ್ಲ ಇದು ಏನಾಯ್ತು, ನನ್ನ ಆ ಕಡೆ ಎಳೀತು.
ಹ್ಞೂ ವಿಧಾನಸೌಧ, ಹಾಂ, ಗಾಂಧಿನಗರದ ಇವಾಗ ಬರೋಣ.
ಗಾಂಧಿನಗರದಲ್ಲಿ
ಗಾಂಧಿನಗರಕ್ಕೆ ಬರೋಕ್ಕೆ ಮುಂಚೆ ನೀವು ವಿಧಾನಸೌಧದಲ್ಲಿ ಏನೇನು ಕೆಲಸ ಮಾಡಿದ್ರಿ ಅಂತ?
ಅಲ್ಲಿ ಪೋಸ್ಟ್ ಡಿಸ್ಪ್ಯಾಚಿಂಗ್ ಪೋಸ್ಟ್ ಪೋಸ್ಟ್ ಕೊಡೋದು, ತಮ್ಮನ್ ಕೊಡೋದು ಕೊಡೋದು ಹೊಡಿ ಈ ಥರ ಮಾಡ್ತಿದ್ದೆ.
ಹ್ಞೂ
ಹಾಗಾಗಿ ಅಲ್ಲಿ ಉಳ್ಕೊಳ್ಳೋ ಮಾ ಗಾಂಧಿನಗರ ಸ್ವಲ್ಪ ಮೊದಲಿಂದ ನನಗೆ ಸಿನಿಮಾ ಹುಚ್ಚು.
ಹ್ಞೂ ಅಲ್ಲ, ಸಿನಿಮಾ ಹುಚ್ಚಿಗೆ ಬರ್ತೀನಿ. ವಿಧಾನಸೌಧ ಅನ್ನೋದಕ್ಕೆ ಈಗ ಎಲೆಕ್ಷನ್ ಟೈಮ್, ಅದಕ್ಕೆ ಹೇಳ್ತಾ ಇರೋದು.
ಇಲ್ಲ ಇಲ್ಲ ಇಲ್ಲ
ಈಗ ವಿಧಾನಸೌಧದಲ್ಲಿ ಕೆಲಸ ಮಾಡ್ತಿರೋರು ನೀವು, ಮಂತ್ರಿಗಳನ್ನ, ಮುಖ್ಯಮಂತ್ರಿಗಳನ್ನ, ಶಾಸಕರನ್ನ ಎಲ್ಲರನ್ನೂ ನೋಡ್ತಾ ಬಂದಿದ್ರಿ. ಒಂದು ದಿವಸ ರಾಜಕೀಯಕ್ಕೆ ಬರ್ಬೇಕಂತ ನಿಮ್ಗೆ ಅನಿಸ್ಲಿಲ್ವಾ?
ಇಲ್ಲ, ನನಗೆ ರಾಜಕೀಯ ಅಂದರೆ ಆಗ್ತಿರಲಿಲ್ಲ. ಪೇಪರು ಫಸ್ಟ್ ಪೇಜ್ ಈಗಿರ್ತೂ ಓದಲ್ಲ ನಾನು.
ಪೇಪರ್, ನ್ಯೂಸ್ ಪೇಪರಲ್ಲಿ ಮೊದಲನೇ ಪೇಜ್ ಓದಲ್ಲ ಯಾಕೆ?
ಹಾಂ ಹಾಂ ಮೊದಲನೇ ಪೇಜ್ ಓದಲ್ಲ. ಅದು ಪಾಲಿಟಿಕ್ಸಲ್ಲಿ ಮೊದಲಿಂದನೂ ಆಗಲ್ಲ, ಗೊತ್ತಿಲ್ಲ ನನಗೆ ಯಾಕೆ ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ
ಆ ಪಾಲಿಟಿಕ್ಸ್ ಬಗ್ಗೆ ಅಷ್ಟು ಒಲವಿಲ್ಲ, ಇರಲಿಲ್ಲ, ಆಗಲೂ ಇಲ್ಲ, ಈಗಲೂ ಇಲ್ಲ. ಹೀಗಿದ್ದಾಗ ಏನಾಯಿತು, ನಾನು ಜಯದೇವ ಹಾಸ್ಟೆಲ್ ಹೋಗಿ ಬರೋದು ಮಾಡ್ತಾಯಿದ್ದೆ. ಅಲ್ಲಿ ಗಾಂಧಿನಗರದಲ್ಲಿ, ಗಾಂಧಿನಗರ ಅಂದರೆ ಗೊತ್ತಲ್ಲ ಸಿನಿಮಾ, ನಾನು ಮೊದಲಿಂದನೂ ಹುಚ್ಚಿತ್ತದು.
ಹ್ಞೂ
ಹೇಗೆ ಅಂದರೆ ಹೇಳ್ತೀನಿ ಕೇಳಿ, ಮೈಸೂರಲ್ಲಿ ಓದ್ತಾ ಇರಬೇಕಾದ್ರೆ ಗಣೇಶ ಥಿಯೇಟ್ರ್ ಅಂತಿತ್ತು ಮೈಸೂರಲ್ಲಿ.
ಹ್ಞೂ ಮೈಸೂರಲ್ಲಿ. ಈಗಿಲ್ಲ ಅನ್ಸುತ್ತದು.
ಈ ಈಗಿಲ್ಲ ಅದು.
ಹ್ಞೂ
ನಾನು ಪ್ರತಿ ಶನಿವಾರ ಪ್ರಾಕ್ಟಿಕಲ್ ಇರೋದು ನನಗೆ, ಬಿ ಎಸ್ ಸಿ ಪ್ರಾಕ್ಟಿಕಲ್ ಇರೋದು.
B C M B B S C ನೀವು ಪಿ ಸಿ ಎಮ್ ತೊಗೊಂಡಿದ್ರಾ, ಸಿ ಬಿ ಝೆಡ್ ತೊಗೊಂಡಿದ್ರಾ? Physics, chemistry, maths.
P C G P C G G G R G R G R G.
ಹಾಂ, physics ಓ ಜಿಯಾಲಜಿ.
ಹೀಗಾಗಿ ಪ್ರಾಕ್ಟಿಕಲ್ ಇರೋದು. ಆಮೇಲೆ ಎರಡು ಗಂಟೆ ಮೇಲೆ ಫುಲ್ ಫ್ರೀ.
ಹ್ಞೂ
ಪಕ್ಕದಲ್ಲಿ ಗಣೇಶ ಥಿಯೇಟ್ರು.
ಹ್ಞೂ
ನಾನು ಜಾಸ್ತಿ ಸಿನಿಮಾ ನೋಡ್ದೆ ನಾನು ನೋಡ್ದೆ ನಾನು ಆ ಗಣೇಶ ಥಿಯೇಟ್ರಲ್ಲಿ ಬರೀ ಇಂಗ್ಲೀಷ್ ಪಿಕ್ಚರ್, ಬರೀ ಇಂಗ್ಲೀಷ್ ಪಿಕ್ಚರು.
ನೋಡೋರಲ್ಲ. ಹ್ಞೂ ಹ್ಞೂ
ಅಲ್ಲಿಗೆ ಆ ಚು ಅದು ನಮ್ಮವ್ರದ್ದೇ ಅದು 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 ಸ್ವಲ್ಪ ತಲೆ ಜಾಸ್ತಿ ಹೋಗ್ಬಿಡ್ತು.
ಹ್ಞೂ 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 ಹ್ಞೂ
ಇಂಗ್ಲೀಷ್ ಪಿಕ್ಚರ್ಗಳು, ಟೆಕ್ನಿಕಲು, ಅದು ಇದು
ಓಹೋ.
ಬೇಕಾದಷ್ಟು ಜಾನ್ ವೈನ್ಸ್ ಪಿಕ್ಚರ್, ಗೋ ಮೆಕನಾಸ್ ಗೋಲ್ಡ್, ಆಗ ಇವೆಲ್ಲ ನೋಡಿದೆ.
ಹ್ಞೂ ಹ್ಞೂ ಹ್ಞೂ
ಜಾನ್ ವಾನ್ಸು ಮತ್ತು ಮೆಕನಾಸ್ ಗೋಲ್ಡ್ ಇವೆಲ್ಲ ಭಾಳ ಇಂಪ್ರೆಸ್ ಆಗ್ಬಿಟ್ಟು.
ಹ್ಞೂ
ಈ ಸಿನಿಮಾ ಇನ್ನು ಅಲ್ಲದೆ ಇದಲ್ಲದೆ ಕನ್ನಡ ಸಿನಿಮಾ ಅಲ್ಲದೆ ಬೇರೆ ಇದೆ, ಬೇರೆ ಭಾಷೆ, ಬೇರೆ ಟೆಕ್ನಿಕ್ ಇದೆ ಅರಿವಾಗೋಯ್ತು. ಅದು ಜಾಸ್ತಿ ದ ಜಾಸ್ತಿ ಆಯಿತು. ಒಂದು ವರ್ಷಕ್ಕೆ ಸುಮಾರು ಬೇಜಾನ್ ಅಲ್ಲಿ ಆರು ನಾಲ್ಕು ದಿವಸ ನಾಲ್ಕು ದಿವಸ ತೆಗೆದ್ಬಿಡೋರು ಇಂಗ್ಲೀಷ್ ಪಿಕ್ಚರು.
ಹ್ಞೂ
ಎಲ್ಲ ನೋಡ್ತಾಯಿದ್ದೆ, ಎಲ್ಲ ನೋಡ್ತಾಯಿದ್ದೆ, ಎಲ್ಲ.
ಅಬ್ಬಾ, ಸುಮಾರು ಎಷ್ಟು ಸಿನಿಮಾಗಳು ನೋಡಿರ್ಬೋದು ನೀವು ಇಂಗ್ಲೀಷು?
ಅಯ್ಯೋ ನೆನಪಿಲ್ಲ ನನಗೆ ಅಷ್ಟು ಸಿನಿಮಾ ನೋಡಿದ್ದೆ.
ಹಾಂ, ಸಾವಿರಗಟ್ಟಲೆ
ಎಲ್ಲ ಎಲ್ಲ ಆರ್ಟಿಸ್ಟು, ಡೈರೆಕ್ಟ್ರು ಎಲ್ಲ ಗೊತ್ತು ನನಗೆ, ಹೆಸರುಗಳು ಹೆಸರುಗಳು ಹಾಂ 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 ಹಾಲಿವುಡ್.
ಹಾಲಿವುಡ್ ಸಿನಿಮಾಗಳದ್ದು.
ಸರಿ, ಹೀಗಾಗಿ ಆ ಆ ಒಂದು ತಲೆಯಲ್ಲಿ ಇತ್ತು.
ಹ್ಞೂ
ಸರಿ, ಏನು ಮಾಡೋದು ಗಾಂಧಿನಗರದಲ್ಲಿ? ಸರಿ, ಅಲ್ಲಿ ಆಫೀಸಲ್ಲಿ ಸರಿಯಾಗಿ ಟ್ರೀಟ್ ಮಾಡ್ತಾಯಿಲ್ಲ. ಗಾಂಧಿನಗರದಲ್ಲಿ ಕಾಂತರಾಜ್ ಅಂತ ಅವ್ನ ರೂಮಲ್ಲಿ ಇದ್ನಲ್ಲ, ಅವನ ಫ್ರೆಂಡು ಎಸ್ ಶಿವಕುಮಾರ್ ಅಂದ್ಬಿಟ್ಟು ಡೈರೆಕ್ಟ್ರು ನಮ್ಮವರೇ, ಚಾಮರಾಜ ಚಾಮರಾಜನಗರ.
ಹಾಂ
ಅವರು ನಂಬರ್ ಐದು ಎಕ್ಕ ಅಂದ್ಬಿಟ್ಟು ಮುಸುರಿ ಕೃಷ್ಣಮೂರ್ತಿಯವ್ರ ಪಿಕ್ಚರ್ ಮಾಡ್ತಾಯಿದ್ರು. ಸರಿ, ಅವ್ರ ಪರಿಚಯ ಆಯಿತು. ಏ ಬನ್ನಿರಿ ಪಿಕ್ಚರ್ ಬನ್ನಿರಿ, ನಾನು ರೆಸ್ಟೋರೆಂಟಾಗಿ ವರ್ಕ್ ಮಾಡಿರಿ ಅಂದರು.
ಹ್ಞೂ
ಹೋದೆ, ಅಲ್ಲಿ ಅಲ್ಲಿ ಮುಸ್ರಿಯವ್ರ ಪರಿಚಯ ಆಯಿತು, ಮುಸುರಿ ಕೃಷ್ಣಮೂರ್ತಿಯವರು. ಅಲ್ಲಿ ನನಗೆ ಸಾಕಷ್ಟು ಸೌಕರ್ಯ ಆಯಿತು.
ನಂಬರ್ ಐದು ಎಕ್ಕ,
ನಂಬರ್ ಐದು ಎಕ್ಕ ಅವ್ರ ಪ್ರೊಡಕ್ಷನು.
ಹಾಂ, ಇಲ್ಲಿ ನಂಬರ್ ಐದು ಎಕ್ಕ ಮುಸ್ರಿ ಕೃಷ್ಣಮೂರ್ತಿ ಅವ್ರು ಕರೆದ ತಕ್ಷಣ ನಿಮಗೆ ಹೋಗ್ಬೇಕಂತ ಅನಿಸಿದ್ದೇಕೆ? ಬಿ ಎಸ್ ಸಿ ಮಾಡಿದವರು, ವಿಧಾನಸೌಧದಲ್ಲಿ ಕೆಲಸ ಮಾಡಿದವರು, ಆಮೇಲೆ ಹಾಲಿವುಡ್ ಸಿನಿಮಾಗಳು ನೋಡ್ಕೊಂಡು ಬಂದವರು, ಕನ್ನಡ ಸಿನಿಮಾಗೆ ಹೋಗ್ಬೇಕಂತ ಹೇಗೆ ಅನ್ನಿಸ್ತು ಅಂತ?
ಇಲ್ಲೇ ನಾನು ಮೊದಲಿಂದಲೂ ಸಿನಿಮಾ ಹುಚ್ಚಲ್ಲ.
ಹ್ಞೂ
ಹಾಗಾಗಿ ಆ ಶಿವಕುಮಾರ್ ಅವರು ನಾನು ಇದ್ದಿದ್ದು ವಿದೇಶ ಹೇಳ್ಬಿಟ್ಟೆ, ಅಲ್ಲಿ ಸೇರಿಸಿದ್ರು. ಆ ಮುಸ್ರಿಯಲ್ಲಿ ನನ್ನ ಕೆಲಸ ನೋಡಿ ಭಾಳ ಖುಷಿ ಪಟ್ಬಿಟ್ರು ಅವರು.
ಹ್ಞೂ
ಅದು ಆಯಿತು. ರಿಲೀಸ್ ಆದಮೇಲೆ ಅಲ್ಲೂ ಅಲ್ಲೇ ಮುಸ್ಸೂರು ಜೊತೆ ಇದ್ದೆ.
ಹ್ಞೂ
ಇದಾದಮೇಲೆ ಅದಾದಮೇಲೆ ಮುಸ್ಸೂರವ್ರ ಥರ ಜೊತೆ ಇದ್ದು ಅವ್ರ ಕೆ ಕಸ್ ಎಲ್ಲ ಮಾಡ್ತಿದ್ದೆ, ಕೆಲಸ ಎಲ್ಲ ಮಾಡ್ತಾಯಿದ್ದೆ. ಮತ್ತು ಅವ್ರ ಕೆಲವು ಪರಿಚಯ ಇದ್ದವರು ಡೈರೆಕ್ಟ್ರುಗಳು ಪರಿಚಯ ಮಾಡ್ತಾರೆ ನನ್ನ. ಭೀ ಮಲ್ಲೇಶ್ ಡೈರೆಕ್ಟ್ರು, ಆಮೇಲೆ ವಿಜಯ್ ಗುಜಾರ್ ಅಂತ ಅವರು ಸಾಕಷ್ಟು ಡೈರೆಕ್ಟ್ರುಗಳ ಜೊತೆ ವರ್ಕ್ ಮಾಡಿದೆ
ಮುಸುರಿ ಕೃಷ್ಣಮೂರ್ತಿ ಅವ್ರ ಜೊತೆ ಎಷ್ಟು ದಿವಸ ಇದ್ರಿ ನೀವು? ಎಷ್ಟು ವರ್ಷಗಳು ಇದ್ರಿ?
ಎರಡು ವರ್ಷ.
ಹೇಗಿತ್ತು? ಅವ್ರ ಬಗ್ಗೆ ಏನು ಮಾತಾಡೋಂಗಿಲ್ಲ, ಹಾಸ್ಯದಲ್ಲಿ ಅವ್ರನ್ನ ಮೀರಿಸೋರೇ ಇಲ್ಲ ಅನ್ನೋ ಮಟ್ಟಕ್ಕೆ.
ಅಯ್ಯೋ, ಅವರು ನಾನು ಹೇಳಬಾರ್ದು, ಅವರು ಬೈ ಬರ್ತ್ ಬ್ರಾಹ್ಮಣ ಆದರು.
ಹ್ಞೂ ಹ್ಞೂ ಹ್ಞೂ
ನಾನೊಬ್ಬ ಗೌಡ. ನನ್ನ ಬ ಮಗನಿಗಿಂತ ಹೆಚ್ಚಾಗಿ ನೋಡ್ತಾರೆ, ಪ್ರೀತಿಸಿದರು. ಅಷ್ಟು ಇಬ್ಬ ಎರಡು ಮಕ್ಕಳು ಅವ್ರಿಗೆ, ಜೈ ಗುರುದತ್, ಜಯಸಿಂಹ ಅಂತ.
ಹ್ಞೂ
ಅವ್ರ ಜೊತೆ ನಾನು ಇದಾಗ ಭಾಳ ಪ್ರೀತಿ. ಡೈರೆಕ್ಟ್ರು ಪರಿಚಯ ಮಾಡಿಸಿದ್ರು. ಪರಿಚಯ ಮಾಡಿಸೋ ಹಾಗೆ ಅದರಲ್ಲಿ ಮುಖ್ಯವಾಗಿ ಜೋಸೆಮ್ಮ.
ಹಾಂ, ಜೋಸೈಮನ್ ಅವ್ರದ್ದು ಭವ್ಯ ಜೊತೆ ಒಂದು ಏನಂತಾರೆ ಒಡೆದ ಹಾಲು, ಆ ಸಿನಿಮಾ ಎಲ್ಲ ಮಾತಾಡ್ತಾ ಹೋಗೋಣ.
ಹಾಂ, ಆಗ ನಾ ಇನ್ನೂ ಬಂದಿಲ್ಲ. ಹಾಂ ಹಾಂ
ಅದಕ್ಕೆ ಮುಂಚೆ ಈಗ ಮುಸುರಿ ಕೃಷ್ಣಮೂರ್ತಿಯವ್ರ ಬಗ್ಗೆ ಈಗಿನ ತಲೆಮಾರಿನವ್ರಿಗೆ, ಈಗಿನ ಪೀಳಿಗೆಗೆ ಗೊತ್ತಿಲ್ಲ. ಈಗ ನಮ್ಮ ಕೋಮಲ್, ಸಾಧು ಕೋಕಿಲ, ಈ ಥರದ್ದು ಹಾಸ್ಯ ನಟರ ಜಗ್ಗೇಶು, ಒಂದು ಕಾಲಮಾನ. ಈಗ ನೀವು ಮುಸುರಿ ಕೃಷ್ಣಮೂರ್ತಿಯವ್ರ ಜೊತೆಯಲ್ಲೇ ಇದ್ದು ವರ್ಷಗಟ್ಟಲೆ ಕಾಲ ಅವ್ರ ಮನೆಯಲ್ಲೇ ಇದ್ದು ಅವ್ರ ಜೊತೆ ಕೆಲಸ ಮಾಡಿ ಸಿನಿಮಾಗಳಲ್ಲಿ ಬಂದವರು ನೀವು. ಮುಸುರಿ ಕೃಷ್ಣಮೂರ್ತಿಯವರು ಒಬ್ಬ ಕಲಾವಿದನಾಗಿ ಅವರ ಅಭಿನಯವನ್ನು ನೀವು ಹೇಗೆ ನೋಡಿದ್ರಿ, ಹೇಗಿತ್ತು? ಈಗಿನ ತಲೆಮಾರಿನವ್ರಿಗೆ, ಈಗಿನ ಪೀಳಿಗೆಯವ್ರಿಗೆ ಹೇಳಬೇಕು ಅಂದರೆ ಒಬ್ಬ ಮನುಷ್ಯನಾಗಿ ನೀವು ಹೇಳಿದ್ರಿ ಒಳ್ಳೆಯವರು ಅಂಥೇಳಿ, ಹೇಗೆ ಅವರು ಇಡೀ ಅವರ ಜೀವನದಲ್ಲಿ ಸಿನಿಮಾಗೆ ಅವ್ರು ಕೊಟ್ಟ ಸ್ಥಾನ ಮತ್ತು ಅವರು ಸಾಕಷ್ಟು ಅಲ್ಲ, ಹೆಚ್ಚಾಗಿ ಸಿನಿಮಾಗಳಲ್ಲಿ ಹಾಸ್ಯ ಪಾತ್ರಗಳನ್ನೇ ಮಾಡ್ತಾಯಿದ್ರು. ನೀವು ಕಾಲೇಜಲ್ಲಿದ್ದಾಗ ಅವ್ರ ಸಿನಿಮಾಗಳು ನೋಡಿರಬೇಕು, ಆಮೇಲೆ ಅವ್ರ ಮನೆಗೆ ಹೋಗಿ ಇರ್ತೀರಿ. ಹೇಗೆ ನಮ್ಮ ಮುಸುರಿ ಕೃಷ್ಣಮೂರ್ತಿಯವರ ಹಾಸ್ಯ ಯಾವ ರೀತಿಯಲ್ಲಿತ್ತು? ಅವರು ಕನ್ನಡದ ಇವತ್ತಿನ ಚಿತ್ರರಂಗದಲ್ಲಿ ನಾವು ಮಾತಾಡ್ತಾ ಇರಬೇಕಾದ್ರೆ ಅವರು ಎಷ್ಟು ಸ್ಥಾನಮಾನದಲ್ಲಿ ಅವರು ಉಳಿತಾರೆ ಅಂತ
ಬಟ್ ಅವರು ವೆರಿ ಡೆಡಿಕೇಶನ್, ಭಾಳ ಡೆಡಿಕೇಶನ್.
ಮುಸುರಿ ಕೃಷ್ಣಮೂರ್ತಿ ಹ್ಞೂ
ಅವರು ಯಾವುದೇ ಪಿಕ್ಚರ್ ಬಂದರೂ ಒಪ್ಕೊಂಡ್ರು ಕ್ಯಾರೆಕ್ಟ್ರ್ ಕೇಳೋರು, ಏನದು ನನ್ನ ಪಾತ್ರ ಅಂತ.
ಹ್ಞೂ
ಪಡುವಾರಹಳ್ಳಿ ಪಾಂಡವರು ಇವು ಪುಟ್ಟ ಮಾಡಿದ್ರಲ್ಲ, ಅದರಿಂದ ಅವ್ರಿಗೆ ಟಾಪ್ ಹೊಡೆದ್ರು.
ಹ್ಞೂ
ಆಗ ನಾ ಇಲ್ಲ.
ಹ್ಞೂ
ಇವನು ಒಂದು ಟೈಮಲ್ಲಿ ಏನಾಯಿತು, ಅವರಿದ್ದರೆ ಯಾರು ಹೀರೋ ವಿಷ್ಣುವರ್ಧನ್, ಇನ್ಯಾರು ಮುಸುರಿ ಡೇಟ್ ಇದೇನ್ರಿ, ಅವತ್ತು ಡೇಟ್ ತಗೊಂಬನ್ರಿ, ಆಮೇಲೆ ನಾವು ಕೊಡ್ತೀನಿ ನಾನು.
ಹ್ಞೂ
ಅಷ್ಟು ಬಿಜಿ ಆದರು. ಒಂದು ಒಂದು ಇದರಲ್ಲೂ ಹಾಲು ಜೇನು ಅಂದ್ಬಿಟ್ಟು ಒಂದು ಪಿಕ್ಚರು,
ಹ್ಞೂ
ಇದನ್ನು ಮುಸುರಿ ಕೃಷ್ಣಮೂರ್ತಿಯೇ ಮಾಡಬೇಕು ಅಂತ ರಾಜ್ಕುಮಾರು ಆರು ತಿಂಗಳು ಕಾದಿದ್ದಾರೆ, ಆರು ತಿಂಗಳು ಕಾದಿದ್ದಾರೆ ಹಾಲು ಜೇನು ಅಂತ. ಅವ್ರ ಕಲೆ ಮಾಡಿಸಿದ್ರು, ಕೊನೆಗೆ ಅವ್ರ ಕಲೆ ಮಾಡಿಸು ಅಂಥ ಪ್ರಬುದ್ಧಮಾನ ಆರ್ಟಿಸ್ಟ್ ಅವರು. ಆಮೇಲೆ ಎಲ್ಲರೂ ಗೌರವ ಕೊಡೋದು, ಪ್ರಪಂಚನ ಗೌರವ ಕೊಡೋದು, ಬಹಳ ಭಾಳ ಸಾಕಷ್ಟು ಕಲಿತೆ ಅವ್ರ ಹತ್ರ ನಾನು.
ನಾವು ಚಿಕ್ಕ ಹುಡುಗರಿಂದ ನೀವು ಹೇಳಿದ ತಕ್ಷಣ ನೆನಪಾಯ್ತು, ನಾವು ಸಿನಿಮಾಗಳು ನೋಡ್ಕೊಂಬಂದ್ವಿ. ಮುಸುರಿ ಕೃಷ್ಣಮೂರ್ತಿಯವರು, ಧೀರೇಂದ್ರ ಗೋಪಾಲು, ಈ ಥರದ್ದೆಲ್ಲ ಕಾಮಿಡಿ ನಟರುಗಳದ್ದು, ಬಾಲಕೃಷ್ಣ ಮತ್ತು ನರಸಿಂಹರಾಜು ಅವ್ರದ್ದೆಲ್ಲ. ನಮ್ಮ ಈ ಹಾಸ್ಯ ಕಲಾವಿದರ ಜೊತೆ ಮಾತಾಡೋ ವಿಚಾರಗಳಲ್ಲಿ ಮಾತಾಡುವಾಗ ಯಾರು ನಮ್ಮ ಮುಸುರಿ ಕೃಷ್ಣಮೂರ್ತಿಯವ್ರ ಬಗ್ಗೆ ಹೇಳ್ಬೇಕಾದ್ರೆ ಮೊದಲನೇದಾಗಿ ಕಣ್ಣು ಮುಚ್ಕೊಳ್ಳಿ ಅಥವಾ ಅವ್ರ ಬಗ್ಗೆ ಒಂದು ಹೆಸರು ಮುಸುರಿ ಅಂದ ತಕ್ಷಣ ನಮಗೆ ಬರೋದೇನು ಅವರ ಧ್ವನಿ. ಅದು ಒರಿಜಿನಲ್ ಧ್ವನಿನ ಅಥವಾ ಸಿನಿಮಾಗೋಸ್ಕರ ಅದನ್ನು ಮಾಡ್ಕೊಂಡಿದ್ದ? ಆ ಮುಸುರಿ ಅನ್ನೋದು ಅವ್ರಿಗೆ ಆ ಹೆಸರು ಏನದು, ಕೃಷ್ಣಮೂರ್ತಿ ಅಂತ ಅವ್ರ ಹೆಸರು, ಮುಸುರಿ ಅನ್ನೋದು ಏನು ಅನ್ನೋದು?
ಸರ್, ಅದು ಮುಸ್ರಿ ಅಂತ ಒಬ್ಬರು ಮುಸುರಿ ಅಯ್ಯಂಗಾರ್ ಅಂದ್ಬಿಟ್ಟು ಮದ್ರಾಸಲ್ಲಿ ನಮ್ಗೆ ಹೇಳಿದ್ದರು.
ಹ್ಞೂ ಹಾಂ
ಭಾಳ ಒಳ್ಳೆ ಸಿಂಗರು, ಕ್ಲಾಸಿಕಲ್ ಸಿಂಗರು.
ಹ್ಞೂ
ಇವರು ಮೈಸೂರಲ್ಲಿ ಮುಸುರಿಯವರು ದಸರಾದಲ್ಲಿ ಹುಡುಗ, ಚಿಕ್ಕ ಹುಡುಗ ಅಂತೆ, ಆ ಮುಸುರಿ ಕಾಪಿ ಮಾಡಿದ್ರು, ಅದೇ ಥರ ಹಾಡಿದ್ರು.
ಹಾಂ ಹ್ಞೂ ಸಂಗೀತ ಮುಸುರಿ ಕೃಷ್ಣಮೂರ್ತಿ ಹಾಡ್ತಿದ್ರಾ?
ಹಾಂ, ಸಂಗೀತ. ಹ್ಞೂ ಹೌದೌದು, ಅಯ್ಯೋ ಒಳ್ಳೆ ಸಿಂಗರ್ ಸರ್, ಕ್ಲಾಸಿಕಲ್ ಸಿಂಗರು.
ಹ್ಞೂ
ಆಮೇಲೆ ಮಹಾರಾಜರು ಅವ್ರಿಗೆ ಅವನ ಹೆಸರು ಇಟ್ಬಿಟ್ರು, ಆ ಮುಸುರಿ ಹೆಸರನ್ನೇ. ಇವ್ರ ಹೆಸರು ಕೃಷ್ಣಮೂರ್ತಿ ಅಂತ ಅಷ್ಟೆ.
ಹ್ಞೂ ಹ್ಞೂ ಅವಲೇ ಅವಾರ್ಡು.
ಹಾಡು ಆವಾಗ ಬೆಳೆದು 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 ನಾಟ್ಯಗಳು ಸೇರ್ಕೊಂಡು ಏನು ಆ ಥರ ಕಷ್ಟಪಟ್ಟರು ತುಂಬ ಕ ಆಮೇಲೆ ಕೊನೆಯಲ್ಲಿ ಸರ್
ಹ್ಞೂ ತುಂಬ ಕಷ್ಟ ಆಯ್ತು ಅವ್ರದ್ದು ಲೈಫು. ಹಾಂ
ಹೇಳ್ಬಾರ್ದು, ಅವ್ರಿಗೇನು ಏನೋ ಕಾಯಿಲೆ ಬಂತು ಸರ್.
ಹಾಂ ಹಾಂ
ನಾನಿದ್ದೆ ಅವ್ರ ಜೊತೆ ಆಸ್ಪತ್ರೆಯಲ್ಲಿ.
ಹಾಂ ಹ್ಞೂ
ಅರ್ಧ ರಾತ್ರಿ ಸುಮಾರು ಹನ್ನೆರಡು ಹನ್ನೆರಡು ಒಂದು ಗಂಟೆ, ಆನಂದ ಆನಂದ
ಹ್ಞೂ ಹ್ಞೂ
ಎದ್ಬಿಟ್ಟು ಯಾಕಣ್ಣ ಏನಾಯ್ತು ಏನಾಯ್ತು ಅಂತ ಹೇಳೋ ಮೇಲೆ ಏನು ಈ ಸತಿ ಮಲ್ಕಳೆ, ನಾಳೆ ಬೆಳಿಗ್ಗೆ ಮಾತಾಡೋಣ. ಇಲ್ಲ ಹೇಳ ನೀನು, ನಾನು ಸತ್ತೋಗ್ಬಿಟ್ರೆ ಎಲ್ಲಿ ಹೋಗ್ತೀಯ?
ಅಬ್ಬಾ.
ನೋಡಿ, ನಿಮಗೆ ಎಷ್ಟು ಕಾಡ್ತಾರೋ ಅವ್ರು ಇವತ್ತಿಗೂ. ಮನುಷ್ಯತ್ವ, ಒಳ್ಳೆತನ ಅನ್ನೋದು ಅಲ್ಲ.
ಸರಿ, ಎಸ್ ಡೈರೆಕ್ಟಾಗಿ ಕೆಲಸ ಮಾಡ್ತೀನಿ ಕೆಲಸ ಮಾಡ್ತೀನಿ ಅಂದೆ. ಒಂದು ಕೆಲಸ ಮಾಡು, ಅವರು ರಾಜ್ಕುಮಾರ್ ಫೋನ್ ಮಾಡಿ ಹೇಳ್ತೀನಿ, ನೀನು ಹೋಗೋ ಮನೆಗೆ, ಆ ಮನೇಲಿ ಇದ್ಬಿಡು.
ಓ.